Harapanahalli ತಾಲೂಕಿನ ಚಿಗಟೇರಿ ಗ್ರಾಮದ ಗುಣಮಟ್ಟದ ಶಿಕ್ಷಣದ ಜತೆಗೆ ವಿದ್ಯಾರ್ಥಿಗಳಿಗೆ ವಿವಿಧ ಮನರಂಜನೆ ಕಾರ್ಯಕ್ರಮಗಳಲ್ಲಿ ಮಕ್ಕಳನ್ನ ತೊಡಗಿಸಿಕೊಂಡರೆ ಅವರ ಶೈಕ್ಷಣಿಕ ಮಟ್ಟವನ್ನು ಹೆಚ್ಚಿಸಲು ಅನುಕೂಲವಾಗುತ್ತದೆ ಎಂದು ಐಗೋಳ ಚಿದಾನಂದಪ್ಪ ತಿಳಿಸಿದರು. ತಾಲೂಕಿನ ಚಿಗಟೇರಿ ಗ್ರಾಮದಲ್ಲಿ ಡೆಫ್ಯೂಡೇಲ್ಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಕನ್ನಡ ನಾಡೋಜ ಪ್ರಶಸ್ತಿ ಪುರಸ್ಕೃತ ಕವಿ ಮುದೇನೂರು ಸಂಗಣ್ಣ ಬರೆದಿರುವ ಕಾದಂಬರಿ ನವಲು ಕುಣಿದಾವ ಎಂಬ ಶೀರ್ಷಿಕೆಯ 2ನೇ ವರ್ಷದ ಶಾಲಾ ಮಕ್ಕಳ ವಾರ್ಷಿಕೋತ್ಸವ ಹಬ್ಬವನ್ನು ಉದ್ದೇಶಿಸಿ ಮಾತನಾಡಿದರು. ಚಿಗಟೇರಿ ಹೋಬಳಿ ಮಟ್ಟದಲ್ಲಿ ಇಂಥದ್ದೊಂದು ಆಂಗ್ಲ ಮಾಧ್ಯಮ ಶಾಲೆಯನ್ನ ಪ್ರಾರಂಭಿಸಿ 2 ವರ್ಷದಲ್ಲಿ ಇಷ್ಟೊಂದು ಅಭಿವೃದ್ಧಿಯ ಪಥದಲ್ಲಿ ಸಾಗುತ್ತಿದೆ ಎಂದರೆ ನನಗೆ ಹೆಮ್ಮೆಯ ವಿಷಯವಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಮುದೇನೂರು ಪಾರ್ವತಮ್ಮ ಇವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಶಾಲಾ ಸಂಸ್ಥೆಯ ಕಾರ್ಯದರ್ಶಿ ಎಂ ಕೊಟ್ರಬಸಪ್ಪ ಇವರು ಮಾತನಾಡಿ, ಇವರು ಯಾವುದೇ ಒಬ್ಬ ವಿದ್ಯಾರ್ಥಿ ಒಳ್ಳೆಯ ಸದೃಢವಾದ ಶಿಕ್ಷಣ ಪಡೆಯಬೇಕು ಎಂದರೆ ಶಿಕ್ಷಕರು ಮತ್ತು ಪೋಷಕರು ಸೇರಿ ಆ ಮಗುವಿನ ವಿದ್ಯಾಭ್ಯಾಸದ ಬಗ್ಗೆ ಗಮನ ಹರಿಸಿದ್ರೆ ಮಾತ್ರ ಒಳ್ಳೆಯ ವಿದ್ಯಾರ್ಥಿಯನ್ನಾಗಿ ಮಾಡಬಹುದು ಎಂದರು. ಬಸವರಾಜ್ ವಕೀಲರು ಮಾತನಾಡಿ, ಯಾವುದೇ ಸಿರಿ ಸಂಪತ್ತಿನಿಂದ ನಮ್ಮ ದೇಶ ಬೆಳಗುವುದಿಲ್ಲ, ಆದರೆ ಭಾರತ ದೇಶ ಬೆಳಗ್ತಾ ಇದೆ ಎಂದರೆ ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ ಅಂತ ತಿಳಿಸಿದರು. ವಿವಿಧ ಸಾಂಸ್ಕೃತಿಕ ಕ್ರೀಡಾ ಸ್ಪರ್ಧೆಗಳಲ್ಲಿ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನಗಳಲ್ಲಿ ವಿಜೇತರಾದಂಥ ಮಕ್ಕಳಿಗೆ ಪ್ರಶಸ್ತಿ ಪತ್ರ ಹಾಗೂ ಬಹುಮಾನಗಳನ್ನು ವಿತರಿಸಿದರು. ನಂತರ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ Jagadish MN, Kotreshwara J Padmanabha, Baramanagowda A Shanmugappa, M Akshay, M Anand Babu, Sogi Siddappa, Prakash Mamani, Shilpa M Pujar, Lalitha M, Geetha ಮತ್ತು ಶಾಲಾ ಮಕ್ಕಳು, ಪೋಷಕರು ಇತರರು ಉಪಸ್ಥಿತರಿದ್ದರು. ವರದಿ Prabhu K, AB news Kannada bureau ಮುಖ್ಯಸ್ಥರು, ವಿಜಯನಗರ ಜಿಲ್ಲೆ.
ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ಪ್ರೋತ್ಸಾಹಿಸಬೇಕು. ನಮ್ಮ ಪುಟಾಣಿ ಮಕ್ಕಳಿಗೆ ಎಲ್ಲರೂ ಚಪ್ಪಾಳೆ ತಟ್ಟೋ ಮೂಲಕ ಪ್ರೋತ್ಸಾಹಿಸಬೇಕು. ದಯವಿಟ್ಟು ಚಪ್ಪಾಳೆ ತಟ್ಟಬೇಕು ನಮ್ ಮುದ್ದು ನವಿಲುಗಳಿಗೆ.
Thank you, children. What an beautiful performance. It's heart touching performance. Thank you.
ಬಹಳ ತೊಂದರೆ ಆಗ್ತಾ ಇದೆ, ದಯವಿಟ್ಟು ಕೆಳಗಿಳಿರಿ.
Yes. All the fathers of the nursery, come on the stage. ಎಲ್ಲ ತಂದೆಯಂದ್ರು, ನರ್ಸರಿ ಮಕ್ಕಳ ತಂದೆಯಂದ್ರು ಬಂದು ಸ್ಟೇಜ್.
ಜಾತಿ ಧರ್ಮಗಳ ಒಕ್ಕೂಟ, ದೇಶದ ದ್ರೋಹಕ್ಕೆ ಶಿರಬಲಿ ಪಡೆಯುವುದು ಈ ವಂದೇ ಮಾತರಂ. ಭಾರತದ ಈ ಬಾವುಟವೇ ಚಿರ ವಿಶ್ವ ಶಾಂತಿ ಪತ್ರ, ಹೇಳಿ ವಂದೇ ಮಾತರಂ.
ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ಖ್ಯಾತ ಸನ್ಮಾನ್ಯ ಬಸವರಾಜನವರೇ ಮತ್ತು ಜಿಂದಾಲ್ ಸಂಸ್ಥೆಯ ಶಾಲೆಯ ಪ್ರಿನ್ಸಿಪಲ್ ಆಗಿರುವಂಥ ಸನ್ಮಾನ್ಯ ಎನ್ ಕೊಟ್ರೇಶ್ ಅವರೇ, ಅಂತಕ್ಕಂಥದ್ದು ಶಿಕ್ಷಣ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಈ ಒಂದು ಆಡಳಿತ ಮಂಡಳಿ ಜೊತೆಗೆ ಸನ್ಮಾನ್ಯ ಕೊಟ್ರಬಸಪ್ಪನವ್ರಿಗೆ ನಾವೆಲ್ಲರೂ ಸಹಕಾರವನ್ನು ಕೊಟ್ಟರೆ ಅವರು ಅಲ್ಲೇನು ಕಲಿಸಿರ್ತಕ್ಕಂಥ ಶಾಲೆಯಲ್ಲಿ ಬಹಳ ಜನ ಮಕ್ಕಳು ಡಾಕ್ಟರ್ಗಳಾಗಿದ್ದಾರೆ.
ಆರಾಮಾಗಿರೋದು ಅನುಕೂಲಗಳಿಗಿಂತ ಏನಾದರೂ ಒಂದು ಕೈಂಕರ್ಯ ಮಾಡಬೇಕು, ಅದು ಜನಮಾನಸದಲ್ಲಿ ಉಳಿಬೇಕು, ಮತ್ತೆ ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿದ್ವಿ. ಹಾಗಾಗಿ ಧೈರ್ಯ ಮಾಡಿಬಿಟ್ವಿ, ಏನಾದ್ರೂ ಆಗಲಿ ಶಾಲೆ ಮಾಡೋಣ ಅಂತ. ಆದರೆ ಜನ ನಮ್ಮನ್ನು ಕೈ ಬಿಡಲಿಲ್ಲ ನನಗೆ. ಆದರೆ ನಿಮ್ಮ ಮುಂದೆ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಇನ್ವೆಸ್ಟ್ಮೆಂಟ್ ಜಾಸ್ತಿ ಮಾಡಿರ್ಬೋದು, ಆದರೆ ನಮ್ಮ ವೇತನಕ್ಕೆ ಅವಕ್ಕೆ ಸಾಕಾಗುವಷ್ಟು ಮೊತ್ತ ನಮ್ಮಲ್ಲಿ ಕಲೆಕ್ಟ್ ಆಗ್ತಾ ಇದೆ. ನಾವೇನೋ.